6ನೇ ತರಗತಿ ವಿಜ್ಞಾನ ಅಧ್ಯಾಯ 11, ನಮ್ಮ ಸುತ್ತಲ ಗಾಳಿ ಪ್ರಶ್ನೋತ್ತರಗಳು. ಪ್ರಶ್ನೆ 1, ಗಾಳಿಯ ಘಟಕಗಳ್ಯಾವುವು? ಉತ್ತರ, ಗಾಳಿಯ ಘಟಕಗಳು ನೀರಾವಿ, ಆಕ್ಸಿಜನ್, ನೈಟ್ರೋಜನ್, ಕಾರ್ಬನ್ ಡೈಆಕ್ಸೈಡ್, ಹೊಗೆ, ಧೂಳಿನ ಕಣಗಳು. ಪ್ರಶ್ನೆ 2, ಉಸಿರಾಟಕ್ಕೆ ಅಗತ್ಯವಾದ ವಾತಾವರಣದಲ್ಲಿರುವ ಅನಿಲ ಯಾವುದು? ಉತ್ತರ, ಉಸಿರಾಟಕ್ಕೆ ಅಗತ್ಯವಾದ ವಾತಾವರಣದಲ್ಲಿರುವ ಅನಿಲ ಆಮ್ಲಜನಕ. ಪ್ರಶ್ನೆ 3, ವಸ್ತುಗಳು ಉರಿಯಲು ಗಾಳಿಯು ಸಹಕರಿಸುತ್ತದೆ ಎಂಬುದನ್ನು ಹೇಗೆ ನಿರೂಪಿಸುವಿರಿ? ಉತ್ತರ, ಎರಡು ಖಾಲಿ ಪಾತ್ರೆಗಳ ಮಧ್ಯದಲ್ಲಿ ಒಂದೇ ಉದ್ದದ ಎರಡು ಸಣ್ಣ ಮೇಣದ ಬತ್ತಿಯನ್ನು ಅಂಟಿಸಬೇಕು. ಮೇಣದ ಬತ್ತಿಯನ್ನು ಹಚ್ಚಿ ಗಾಜಿನ ಲೋಟದಿಂದ ಒಂದು ಮೇಣದ ಬತ್ತಿಯನ್ನು ಮುಚ್ಚಬೇಕು. ಮುಚ್ಚಿದ ಮೇಣದ ಬತ್ತಿಯು ಗಾಳಿಯ ಕೊರತೆಯಿಂದ ಸ್ವಲ್ಪ ಸಮಯದ ನಂತರ ಆರಿ ಹೋಗುತ್ತದೆ. ಆದರೆ ಇನ್ನೊಂದು ಮೇಣದ ಬತ್ತಿಯು ಗಾಳಿಯ ನಿರಂತರ ಪೂರೈಕೆಯನ್ನು ಪಡೆದು ಉರಿಯುತ್ತಲೇ ಇರುತ್ತದೆ. ಹೀಗೆ ವಸ್ತುಗಳು ಉರಿಯಲು ಗಾಳಿಯು ಸಹಕರಿಸುತ್ತದೆ. ಪ್ರಶ್ನೆ 4, ನೀರಿನಲ್ಲಿ ಗಾಳಿಯು ಕರಗಿದೆ ಎಂದು ಹೇಗೆ ತೋರಿಸುವಿರಿ? ಉತ್ತರ, ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ತೆಗೆದುಕೊಂಡು ಕುದಿಸುತ್ತೇನೆ. ನೀರು ಕುದಿಯುವ ಮೊದಲು ನಾವು ಪಾತ್ರೆಯ ಒಳ ಮೇಲ್ಮೈಯನ್ನು ಗಮನಿಸಿದಾಗ ಅತಿ ಸಣ್ಣ ಗಾಳಿಯ ಗುಳ್ಳೆಗಳು ಗೋಚರಿಸುತ್ತವೆ. ಈ ಗುಳ್ಳೆಗಳು ನೀರಿನಲ್ಲಿ ಕರಗಿದ ಗಾಳಿಯಿಂದ ಬರುತ್ತವೆ. ಇದರಿಂದ ನೀರಿನಲ್ಲಿ ಗಾಳಿಯು ಕರಗಿದೆ ಎಂದು ತೋರಿಸುತ್ತೇನೆ. ಪ್ರಶ್ನೆ 5, ಹತ್ತಿ ಉಣ್ಣೆಯ ಉಂಡೆಯು ನೀರಿನಲ್ಲಿ ಏಕೆ ಸಣ್ಣಗಾಗುತ್ತದೆ? ಉತ್ತರ, ಹತ್ತಿ ಉಣ್ಣೆಯ ಉಂಡೆಯು ಗಾಳಿಯನ್ನು ಹೊಂದಿರುತ್ತದೆ. ಹತ್ತಿ ಉಣ್ಣೆ ಉಂಡೆಯನ್ನು ನೀರಿನಲ್ಲಿ ಅದ್ದಿದಾಗ ನೀರು ಗಾಳಿಯನ್ನು ಹೊರದಬ್ಬುತ್ತದೆ. ನೀರು ಹೀರಿಕೊಂಡ ಹತ್ತಿ ಉಣ್ಣೆಯ ಉಂಡೆಯ ಪದರಗಳು ಒಟ್ಟಿಗೆ ಅಂಟಿಕೊಳ್ಳುತ್ತವೆ. ಅದರಿಂದ ಹತ್ತಿ ಉಣ್ಣೆಯ ಉಂಡೆ ನೀರಿನಲ್ಲಿ ಸಣ್ಣಗಾಗುತ್ತದೆ. 6, ಭೂಮಿಯನ್ನು ಆವರಿಸಿದ ಗಾಳಿಯ ಪದರವೇ ಡ್ಯಾಶ್. ಉತ್ತರ, ವಾತಾವರಣ. 7, ಹಸಿರು ಸಸ್ಯಗಳು ತಮ್ಮ ಆಹಾರ ತಯಾರಿಸಲು ಬಳಸುವ ಗಾಳಿಯ ಘಟಕ ಡ್ಯಾಶ್. ಉತ್ತರ, ಕಾರ್ಬನ್ ಡೈಆಕ್ಸೈಡ್. ಪ್ರಶ್ನೆ 8, ಗಾಳಿ ಇರುವುದರಿಂದ ಸಾಧ್ಯವಾಗುವ 5 ಚಟುವಟಿಕೆಗಳನ್ನು ಪಟ್ಟಿ ಮಾಡಿ. ಉತ್ತರ, ಜೀವಿಗಳು ಉಸಿರಾಡಲು ಗಾಳಿಯು ಅತ್ಯವಶ್ಯಕ. ಪಕ್ಷಿಗಳು, ಕೀಟಗಳು ಮತ್ತು ಬಾಹುಳಿಗಳು ಗಾಳಿಯ ಸಹಾಯದಿಂದ ಹಾರುತ್ತವೆ. ಬೆಂಕಿ ಹತ್ತಿ ಉರಿಯಲು ಗಾಳಿ ಅವಶ್ಯಕ. ಗಾಳಿಯು ಪವನ ಯಂತ್ರವನ್ನು ತಿರುಗುವಂತೆ ಮಾಡುತ್ತದೆ. ಧಾನ್ಯಗಳನ್ನು ತೂರುವುದಕ್ಕೆ ಗಾಳಿ ಸಹಾಯಕ. ಸಸ್ಯಗಳಲ್ಲಿನ ಬೀಜಗಳು ಮತ್ತು ಪರಾಗಗಳು ಹರಡಲು ಗಾಳಿ ಸಹಾಯ ಮಾಡುತ್ತದೆ. ಪ್ರಶ್ನೆ 9, ವಾತಾವರಣದಲ್ಲಿನ ಅನಿಲಗಳ ವಿನಿಮಯಕ್ಕೆ ಸಸ್ಯಗಳು ಮತ್ತು ಪ್ರಾಣಿಗಳು ಹೇಗೆ ಪರಸ್ಪರ ಸಹಕರಿಸುತ್ತವೆ? ಉತ್ತರ, ಸಸ್ಯಗಳು ಪ್ರಾಣಿಗಳು ಉಸಿರಾಟದ ಮೂಲಕ ಬಿಡುಗಡೆಗೊಳಿಸಿದ ಕಾರ್ಬನ್ ಡೈಆಕ್ಸೈಡ್ ಅನ್ನು ತಮ್ಮ ಆಹಾರ ತಯಾರಿಸುವ ಪ್ರಕ್ರಿಯೆಯಾದ ದ್ಯುತಿ ಸಂಶ್ಲೇಷಣೆಯಲ್ಲಿ ತೆಗೆದುಕೊಳ್ಳುತ್ತವೆ. ಹಾಗೆಯೇ ಪ್ರಾಣಿಗಳಿಗೆ ಉಸಿರಾಟಕ್ಕೆ ಬೇಕಾದ ಆಕ್ಸಿಜನ್ ಅನ್ನು ಸಸ್ಯಗಳು ತಮ್ಮ ಆಹಾರ ತಯಾರಿಸುವ ಪ್ರಕ್ರಿಯೆಯಲ್ಲಿ ಬಿಡುಗಡೆಗೊಳಿಸುವ ಮೂಲಕ ವಾತಾವರಣದಲ್ಲಿನ ಅನಿಲಗಳ ವಿನಿಮಯಕ್ಕೆ ಸಸ್ಯಗಳು ಮತ್ತು ಪ್ರಾಣಿಗಳು ಪರಸ್ಪರ ಸಹಕರಿಸುತ್ತವೆ.